ಡ್ರೈ ಮಾವಿನಕಾಯಿ ಉಪ್ಪಿನಕಾಯಿಗೆ ಇದು ಮಾವಿನಕಾಯಿ 6 ತಾಸು ಬಿಸಿಲಲ್ಲಿ ಒಣಸಿಟ್ಕೊಂಡಾಗಿದೆ. ಇದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ. ಇದರಲ್ಲಿ ನೀರಿನ ಅಂಶ ಏನೂ ಇಲ್ಲ, ಬಿಸಿಲಲ್ಲಿ ಒಣಗಿದೆ ಇದು 6 ತಾಸು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಅರಿಶಿನ ಪುಡಿ 1/4 ಸ್ಪೂನು, ಒಣಮೆಣಸಿನ್ಕಾಯಿ ಪುಡಿ 1.5 ಸ್ಪೂನು, ಸಾಸಿವೆ 1 ಸ್ಪೂನು, ಮೆಂತ್ಯ 1/4 ಸ್ಪೂನು, ಒಂದು 10 ಕಾಳುಮೆಣಸು, ಇದು ಓಮದ ಕಾಳು 1 ಸ್ಪೂನು, ಬೆಲ್ಲ 1.5 ಸ್ಪೂನು, ಬಡೆ ಸೊಪ್ಪು ಅಥವಾ ಸೋಪಿನ ಕಾಳು ಇದೊಂದು ಅರ್ಧ ಸ್ಪೂನ್ ಇದೆ. ಮೊದಲಿಗೆ ಈ ಮಸಾಲೆ ಸಾಮಗ್ರಿಗಳೆಲ್ಲ ಫ್ರೈ ಮಾಡ್ಕೋಬೇಕು. ಇಲ್ಲಿ ಒಂದು ಬಾಣಲಿ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದು. ಇದಕ್ಕೆ ಮೊದಲಿಗೆ ಕಾಳುಮೆಣಸು, ಸ್ವಲ್ಪ ಫ್ರೈ ಆಗಬೇಕಿದು. ಇವಾಗ ಬಡೆ ಸೊಪ್ಪು ಮತ್ತು ಅಜ್ವಾನ, ಸಾಸಿವೆ ಬೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು. ಮಸಾಲೆಗಳೆಲ್ಲ ಹುರಿದಾಗಿದೆ. ಇದನ್ನು ಪೌಡ್ರ್ ಮಾಡಬೇಕು. ಈಗ ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಆಯಿಲ್ ಹಾಕ್ಕೋಬೇಕು. ಎಣ್ಣೆ ಬಿಸಿಯಾಗಿದೆ. ಇದಕ್ಕೀಗ ಖಾರದ ಪುಡಿ ಹಾಕಬೇಕು. ತುಂಬ ಬಿಸಿ ಆಗ್ಲಿಕ್ಕೆ ಬಿಡಬಾರ್ದು. ಅರ್ಶಿನದ ಪುಡಿ. ಗ್ಯಾಸ್ ಆಫ್ ಮಾಡಬೇಕು, ಇಲ್ಲಿದ್ದರೆ ಖಾರದ ಪುಡಿ ಎಲ್ಲ ಸೀದ್ ಹೋಗುತ್ತೆ. ಥರ ಸ್ವಲ್ಪ ಬಿಸಿ ಆದರೆ ಸಾಕು. ಇದಕ್ಕೆ ಬೆಲ್ಲ, ಬೆಲ್ಲ ಹಾಕಿದ ತಕ್ಷಣ ಕರಗುತ್ತೆ. ಬಿಸಿ ಎಣ್ಣೆಯಲ್ಲೇ ಬೆಲ್ಲ ಕರಗುತ್ತೆ. ಈ ಡ್ರೈ ಪಿಕಲ್ಸ್ ತುಂಬ ಚೆನ್ನಾಗಿರುತ್ತೆ. ಹುಳಿ, ಖಾರ, ಉಪ್ಪು. ಮಿಕ್ಸಿ ಪೌಡ್ರ್ ಮಾಡಾಗಿದೆ. ಇದಕ್ಕೆ ಸ್ವಲ್ಪ ಇಂಗು ಬೇಕು. ಈಗ ಡ್ರೈ ಆದ ಮಾವಿನಕಾಯಿ, ಇವಾಗ ಇದಕ್ಕೆ ಪುಡಿ ಮಾಡಿದ ಮಸಾಲೆ ಪದಾರ್ಥಗಳು ಇಂಗು, ಖಾರದ ಪುಡಿ, ಬೆಲ್ಲ, ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದು ಡ್ರೈ ಪಿಕಲ್ಸ್ ರೆಡಿಯಾಗಿದೆ. ಈ ಥರ ಗಾಜಿನ ಬಾಟ್ಲಿಯಲ್ಲಿ ತೊಳೆದು, ಇದು ಫುಲ್ ನೀರಿಲ್ಲ, ಡ್ರೈ ಆಗಿದೆ. ಇದರಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೋಬೇಕು.
ಮ್ಯಾಂಗೋ ಡ್ರೈ ಪಿಕಲ್ಸ್ ರೆಡಿಯಾಗಿದೆ. ಇದು ನೀವು ಒಂದು ವರ್ಷದ ತನಕ ಈ ಥರ ಸ್ಟೋರೇಜ್ ಮಾಡಿ ಇಡ್ಬೋದು. ಇದೇನು ಹಾಳಾಗಲ್ಲ, ಇದರಲ್ಲಿ ನೀರಿನ ಅಂಶ ಇರಲ್ಲ.
ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗೋಣ. ಬಾಯ್.